ದಕ್ಷಿಣ ಕನ್ನಡ ಜಿಲ್ಲಾ ಗೃಹ ರಕ್ಷಕ ದಳ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಪೌರ ರಕ್ಷಣಾ ಪಡೆತ ವತಿರ್ದು ವಿಶ್ವ ಪರಿಸರ ದಿನದ ಅಂಗವಾದ ವನ ಮಹೋತ್ಸವ ಕಾರ್ಯಕ್ರಮ ಕುಡ್ಲದ ಮೇರಿ ಹಿಲ್ದ ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಕಚೇರಿ ಶುಕ್ರವಾರ ನಡೆತಂಡು.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಪೌರ ರಕ್ಷಣಾ ಪಡೆದ ವತಿರ್ದು ವಿಶ್ವ ಪರಿಸರ ದಿನದ ಅಂಗವಾದ ವನ ಮಹೋತ್ಸವ ಕಾರ್ಯಕ್ರಮನು ಕುಡ್ಲದ ಮೇರಿ ಹಿಲ್ಡ್ ಉಪ್ಪುನ ದಕ್ಷಿಣ ಜಿಲ್ಲಾ ಗೃಹರಕ್ಷಕ ದಳದ ಕಚೇರಿಡು ಶುಕ್ರವಾರ ನಡಪಾಯರು. ಪುಗರ್ತೆದ ಪರಿಸರವಾದಿ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ರೆಡ್ ಕ್ರಾಸ್ ಸಂಸ್ಥೆದ ಸಕ್ರಿಯ ಸದಸ್ಯರು ಮಾಧವ್ ಉಲ್ಲಾಲ್ ಕಾರ್ಯಕ್ರಮದ ಪಾಲ್ ಪಡೆದು ನಗರೀಕರಣ, ಕೈಗಾರೀಕರಣ ಬೊಕ್ಕ ಅಭಿವೃದ್ಧಿದ ಕುಂಟು ನೆಪದೀದು ತಂಕ್ಲ ಸುತ್ತಮುತ್ತಲ್ದ ಮರದೈಕ್ಲೇನು ನಾಶ ಮಲ್ತೊಂದುಲ್ಲ. ನನ ಅಂಡಲ ಮರದೈಕ್ಲೇನು ಬುಲೆಪಾದು ಶುದ್ಧ ಆಮ್ಲಜನಕಯುಕ್ತ ಗಾಲಿ ತಿಕ್ಕುಲಕ ಮಲ್ಪೊಡು. ಇಜ್ಜಿಂಡ ದುಂಬಗ್ ಆಮ್ಲಜನಕ ಸಿಲಿಂಡರ್ನು ಬೆರಿಕೆ ಕಟ್ಟದು ಬಲಿಪೊಡಾವು ಪಂಡದು ತೆರಿಪಾಯರು.
ವಿಶ್ವ ಪರಿಸರ ದಿನದ ಒಂದು ಕಾರ್ಯಕ್ರಮವನ್ನು ಜಿಲ್ಲಾ ಹೋಮ್ಗಾರ್ಡ್ ಆಫೀಸಲ್ಲಿ ಮುರಳಿ ಮೋಹನ್ ಚೂಂತರ್ ಅವರ ನೇತೃತ್ವದಲ್ಲಿ ಈ ದಿನ ಇವತ್ತು ಗಿಡ ನೆಡುವ ಮುಖಾಂತರ ಪ್ರಕೃತಿಯನ್ನು ಯಾವ ರೀತಿ ಸಾಕಬೇಕು, ಪ್ರಕೃತಿಯನ್ನು ಯಾವ ರೀತಿ ಪ್ರೀತಿಸಬೇಕು, ಪ್ರಕೃತಿಯಲ್ಲಿ ತಾಪಮಾನ ಮತ್ತು ಕ್ಲೈಮೇಟ್ ಚೇಂಜಿನಂಥ ಸಮಸ್ಯೆಯನ್ನು ನಿಭಾವಣೆ ಮಾಡೋದಕ್ಕೆ ಈ ಒಂದು ಗಿಡ ನೆಡುವ ಕಾರ್ಯಕ್ರಮದ ಮೂಲಕ ಸಂದೇಶವನ್ನು ಕೊಡುವಂಥ ಈ ಒಂದು ಪ್ರಯತ್ನ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಮತ್ತು ಅಂತರ್ಜಲ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡುವಂಥ ಗಿಡಗಳನ್ನೇ ನೆಟ್ಟು ಈ ದಿನ ಸಾಕಿರುವಂಥದ್ದು ಅತ್ಯಂತ ಶ್ರೇಷ್ಠವಾದ ಕಾರ್ಯಕ್ರಮ. ಇದು ನಿರಂತರವಾಗಿ ಮುಂದುವರಿಯಲಿ ಮತ್ತೆ ಇಡೀ ನಮ್ಮ ವಿಶ್ವವೇ ಹಸಿರುಮಯವಾಗಲಿ ಅಂತ ಹೇಳ್ತಾ ನಾನು ಈ ವಿಶ್ವ ಪರಿಸರ ದಿನದ ಕಾರ್ಯ.
ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಸಮದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಪಾತೆರೊಂದು ಕರಿ 9 ವರ್ಷದ ನಿರಂತರವಾದ ಗೃಹರಕ್ಷಕ ದಳದ ವತಿರ್ದು ವನ ಮಹೋತ್ಸವ ದಿನತಾನಿ ಕುಡ್ಲ ಡೊರ್ಮೆ ದೈನ ನಡ್ದು ಜನಕ್ಲೆಗ್ ಪರಿಸರದ ಬಗೆಟ್ ಜಾಗೃತಿ ಕೊರೊಂದುಲ್ಲ. ದಕ್ಷಿಣ ಕನ್ನಡ ಜಿಲ್ಲಾ ಗೃಹರಕ್ಷಕ ದಳದ ಪ್ರತಿ ಗೃಹರಕ್ಷಕರಿಗೆ ಒಂಜಿ ದೈ ಪನ್ಪುನ ಧ್ಯೇಯ ವಾಕ್ಯದೊಟ್ಟಿಗೆ ಪರಿಸರನು ಒರಿಪಾದು ನಾಡು ಒರಿಪಾವುನ ಮಹತ್ ಕಾರ್ಯನು ಶಬ್ದ ಇಚ್ಚಂದೆ ಮಲ್ತೊಂದುಂಡು. ಮಾಧವ್ ಉಲ್ಲಾಲ್ರು ಈ ವೇಲೆಗ್ ಬೆರಿತಾಂಗು ಕೊರೊಂದುಲ್ಲೆರು ಪಂಡೆದು ತೆರಿಪಾಯರು.
ಜಿಲ್ಲಾ ಗೃಹ ರಕ್ಷಕ ದಳ ಮತ್ತು ಪೌರರಕ್ಷಣಾ ತಂಡದ ವತಿಯಿಂದ ವಿಶ್ವ ಪರಿಸರ ದಿನದ ಅಂಗವಾಗಿ ಪ್ರತಿ ವರ್ಷದಂತೆ ಮಾಧವ್ ಈ ವರ್ಷನೂ ಸಹ ಮಾಧವ್ ಉಳ್ಳಾಳ್ ಅವರು ಮತ್ತು ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ನಾವು ಗೃಹ ರಕ್ಷಕ ಇಲಾಖೆಯ ಕಚೇರಿಯಲ್ಲಿ ಗಿಡ ನಟ್ಟು ಹಸುರೀಕರಣ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಪ್ರತಿ ಗೃಹ ರಕ್ಷಕರಿಗೆ ಒಂದು ಗಿಡದಂತೆ ಕಳೆದ 9 ವರ್ಷಗಳಲ್ಲಿ ನಿರಂತರವಾಗಿ ನಾವು ಮಾಡಿಕೊಂಡು ಬಂದಿದ್ದೇವೆ. ಈ ವರ್ಷನೂ ಅಷ್ಟೇ ಕನಿಷ್ಠ ಒಂದು 500 ಗಿಡಗಳನ್ನು ಜಿಲ್ಲೆಯಾದ್ಯಂತ ನೆಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ. ಮಾಧವ್ ಮತ್ತು ಕೃಷ್ಣಪ್ಪ ಅವರ ಸಹಕಾರದೊಂದಿಗೆ ಹಾಗೂ ನಮ್ಮ ಗೃಹ ರಕ್ಷಕರ ಒಂದು ಮುತುವರ್ಜಿಯಿಂದ ಈ ಕಾರ್ಯವನ್ನು ನೆರವೇರಿಸಿ ಪರಿಸರ ಸಂರಕ್ಷಣೆಗೆ ನಾವು ನಮ್ಮಿಂದಾದ ಕಿರು ಅಳಿಲು ಸೇವೆಯನ್ನು ನೀಡಲಿಕ್ಕಿದ್ದೇವೆ. ಜೈ ಹಿಂದ್.
ಕಚೇರಿದ ವಟಾರಡು ನೇರಳೆ, ಕುಕ್ಕು, ಪೆಲಕಾಯಿ, ಬಾದಾಮಿ ಇಂಚಿತ್ತಿ ಫಲವಸ್ತುಲೆದ ತೈಕುಲೆನ ನಡಿಯರು. ಪರಿಸರವಾದಿ ಕೃಷ್ಣಪ್ಪ, ರಾಮಚಂದ್ರ ಭಟ್, ಕಚೇರಿ ಅಧೀಕ್ಷಕರು ಗೋಪಿನಾಥ್, ಕುಡ್ಲ ಘಟಕದ ಸಾರ್ಜೆಂಟ್ ಸುನೀಲ್, ಗೃಹರಕ್ಷಕರು ದಿವಾಕರ್, ಸುನೀಲ್, ರಾಜೇಶ್ ಗಟ್ಟಿ, ಧನಂಜಯ್, ಸಂಜಯ್, ಜ್ಞಾನೇಶ್, ಜೀವನ್ ರಾಜ್, ಕೇಶವ ಶೆಟ್ಟಿಗಾರ್, ರಾಹುಲ್ ಕಾರ್ಯಕ್ರಮಟ್ಟು ಪಾಲ್ಪಡೆದಿದ್ದರು.
ಹಾಗೆ ಎಲ್ಲ ಕಡೆ ಗಿಡ ನೆಟ್ಕೊಂಡು ಬಂದಿದ್ದಾರೆ. ಪಾಪ ಎಲ್ಲ ಇಲ್ಲಿಂದ ತೊಕ್ಕೊಟ್ಟವರಿಗೂ ಗಿಡ ಉಂಟು, ಆದರೆ ಕೆಲವು ಗಿಡ ಎಲ್ಲ ಸಂರಕ್ಷಣೆ ಇಲ್ಲದೆ ಹೋಗಿದೆ. ಅವರಿಗೆ ತುಂಬ ಬೇಸರ. ಅದೇ ಥರ ನಾನು ಕೂಡ ಭವನದಲ್ಲಿ ಆ ಸೈಡೆಲ್ಲ ತುಂಬ ಗಿಡ ನೆಟ್ಟಿದ್ದೀನಿ. ಸಂರಕ್ಷಣೆ ಭಾರಿ ಕಮ್ಮಿ. ಯಾವುದೇ ಥರದ ಹೇಳಿದರೂ ಕೂಡ ಜನಗಳಿಗೆ ಇದಿಲ್ಲ, ಅದರ ಬಗ್ಗೆ ಕಾಳಜಿ ಇಲ್ಲ. ಆಯಿತು ಅಂತ ಹೇಳ್ತಾರೆ, ಒಂದು ದಿವಸಕ್ಕೆ ಸೀಮಿತ ಆಗಬಾರದು. ನಾವು ಯಾವಾಗಲೂ ಗಿಡ ನೆಟ್ಟರೆ ಅದರದ್ದು ನಮ್ಮ ಸ್ವಂತ ಮಕ್ಕಳನ್ನಾಗೆ ಸಾಕಬೇಕು. ಎಲ್ಲ ಗಾಳಿ ಎಲ್ಲ ಕೊಡುವಂಥ ಮರಗಳು, ಆಕ್ಸಿಜನ್ ಬೇಕು. ಇನ್ನು ಕೆಲವೇ ದಿವಸದಲ್ಲಿ ಇದೇ ಥರ ಮುಂದುವರೆದ್ರೆ ನಮ್ಮಲ್ಲಿ ಇಲ್ಲಿ ಜಾಸ್ತಿ ಆಗ್ತಾ ಇರೋದು ಜಾಸ್ತಿ ಬಿಲ್ಡಿಂಗ್ಗಳೇ ಜಾಸ್ತಿ ಮುಂದುವರಿತದೆ ಹೊರತಾಗಿ ಅದೇ ಬೇರೆ ನಮ್ಮ ಹಸಿರೀಕರಣ ಆಗ್ತಾ ಇಲ್ಲ. ಹಾಗಾಗಿ ತುಂಬ ದುಃಖವಾಗ್ತದೆ. ಪ್ರತಿಯೊಬ್ಬರು ಒಂದೊಂದು ಅವರವ್ರ ಹುಟ್ಟುಹಬ್ಬದ ದಿವಸ ಆದರೂ ಒಂದೊಂದು ಗಿಡ ನೆಟ್ಟು ಪಾಲನೆ ಪೋಷಣೆ ಮಾಡ್ಕೊಂಡು ಸಂರಕ್ಷಣೆ ಮಾಡ್ಕೊಂಡು ಬಂದರೆ ನಮ್ಮ ಈ ಮ್ಯಾಂಗ್ಳೂರಿನಲ್ಲಿ ಎಲ್ಲದಕ್ಕಿಂತ ಕಾಶ್ಮೀರಕ್ಕಿಂತ ಜಾಸ್ತಿ ಗಿಡ ಆಗಿ ಒಳ್ಳೆ ಸಮೃದ್ಧಿಯಾಗಿ ಒಳ್ಳೆ ಗಾಳಿ, ಬೆಳಕು, ನೆರಳು ಆಗಲಿಕ್ಕೆ, ಆರೋಗ್ಯ ಎಲ್ಲ ಆಗಲಿಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ ನನ್ನ ಅನಿಸಿಕೆ.